ನಮಸ್ಕಾರ. ಬ್ರಾಹ್ಮಣ ವಧುವರಾನ್ವೇಷಣೆಗಾಗಿ ಬೃಹತ್ ಸಮಾವೇಶವೊಂದು ಇಲ್ಲಿ ಆಯೋಜಿತವಾಗ್ತಾ ಇದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತನ್ನ ಸುವರ್ಣ ಸಂಭ್ರಮದಲ್ಲಿ ಈ ಮಹೋನ್ನತವಾದ ಬ್ರಾಹ್ಮಣ ವಧುವರಾನ್ವೇಷಣ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಇಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಪಾಣಿಗ್ರಾಹಿ ಎನ್ನುವ ವಿಶೇಷ ವಿವಾಹ ವೇದಿಕೆಯಲ್ಲಿ ಬೆಂಗಳೂರಿನ ಅರಮನೆಯ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಇದೇ ಜನವರಿ ಹದಿನೆಂಟು ಹತ್ತೊಂಬತ್ತು ಈ ಬೃಹತ್ ಸಮಾವೇಶ ಏರ್ಪಡ್ತಾ ಇದೆ. ಈ ವಿಶೇಷ ವೇದಿಕೆಯೊಂದರಲ್ಲಿ ಬ್ರಾಹ್ಮಣ ವಧುವರಾನ್ವೇಷಣೆಯಲ್ಲಿ ಇರಬಹುದಾದ ಸವಾಲುಗಳು, ಒದಗಬಹುದಾದ ತೊಂದರೆಗಳು, ಅವುಗಳ ಪರಿಹಾರ ಮಾರ್ಗ ಇವೆಲ್ಲವನ್ನ ಕುರಿತಾಗಿ ವಿಚಾರಗೋಷ್ಠಿಯೊಂದು ನಡೆಯಲಿಕ್ಕಿದೆ. ಆಪ್ತ ಸಲಹೆಗಾರರು, ಮಾರ್ಗದರ್ಶಕರೂ ಆದಂತಹ ಶ್ರೀ ಶ್ರೀನಾಗೇಶ್ರವರು,
ಇವತ್ತಿನ ದಿನಗಳಲ್ಲಿ ಮದುವೆ ವಿಚಾರ ಕುರಿತಂತೆ ಪೋಷಕರಲ್ಲಿ ಹಾಗೂ ಮದುವೆ ವಯಸ್ಸಿಗೆ ಬಂದಿರೋರಲ್ಲಿ ಅನೇಕ ಗೊಂದಲಗಳಿದೆ, ಅನೇಕ ಆತಂಕಗಳಿದೆ, ಕೆಲವು ವಿಚಾರಗಳಲ್ಲಿ ಭಯಗಳು ಕೂಡ ಇದೆ. ಮತ್ತು ನಾವು ಹೊರಗಡೆ ನೋಡ್ತಾ ಇರ್ತಕ್ಕಂಥ ಕೆಲವು ಘಟನೆಗಳನ್ನು ನೋಡಿದಾಗ ಮದುವೆ ಯಾಕೆ ಮಾಡ್ಕೋಬೇಕು, ಮಾಡ್ಕೊಳ್ಳದೆ ಇದ್ರೆ ಏನಾಗುತ್ತೆ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಮತ್ತು ಮದುವೆ ವಿಚಾರದಲ್ಲಿ ಪೋಷಕರಿಗೂ ಮತ್ತು ಮಕ್ಕಳಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ. ಮತ್ತು ಮದುವೆ ಆದಮೇಲೆ ದಾಂಪತ್ಯದಲ್ಲಿ ಕೆಲವು ಹೊಂದಾಣಿಕೆಯ ಸಮಸ್ಯೆಗಳು ಬರ್ತಾ ಇದೆ. ಇಂಥ ಪ್ರಶ್ನೆಗಳಿಗೆ ಉತ್ತರ ಕಂಡು ಹಿಡ್ಕೊಳ್ಳೋದಕ್ಕೆ ನಾವೆಲ್ಲ ಜೊತೆಯಲ್ಲಿರ್ತೀವಿ. ಪ್ರಶ್ನೆಗಳಿದ್ದಾಗ ಕೇಳಬಹುದು, ನಿಮಗಿರ್ತಕ್ಕಂಥ ಅನುಮಾನಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಬೇರೆಯವರು ಕೆಲವು ತಮ್ಮ ಅನುಭವಗಳನ್ನು ಹೇಳಿದಾಗ ಅದರ ಬಗ್ಗೆ ನಿಮಗೂ ಕೆಲವು ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಲಿಕ್ಕೆ ಸಾಧ್ಯ ಇರುತ್ತೆ.
ವೇದಜ್ಞರಾದಂತಹ ಡಾಕ್ಟರ್ ರಾ ನಾಗರಾಜಾಚಾರ್ಯರವರು, ಹಿರಿಯ ಪತ್ರಕರ್ತರಾದಂತಹ ಶ್ರೀ ಹನುಮೇಶ್ ಯಾವಗಲ್ರವರು ಈ ವಿಚಾರಗೋಷ್ಠಿಯನ್ನ ನಡೆಸಿಕೊಡ್ತಾ ಇದ್ದಾರೆ.
ಬ್ರಾಹ್ಮಣರು ವಧುವರರ ಸಮಸ್ಯೆಗಳು ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಂತ ಅನೇಕ ಪ್ರಶ್ನೆಗಳನ್ನು ನಾವು ಈ ಗೋಷ್ಠಿಯಲ್ಲಿ ಕೇಳಬಹುದು.
ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ. ನಾನು ಕೂಡ ಅನೇಕ ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ.
ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೇ ಬರಬೇಕು, ಭಾಗವಹಿಸಬೇಕು.
ನಾನು ಇರ್ತೀನಿ, ನೀವು ಬನ್ನಿ.
ಜಾತಕ ಕೂಡಿಸೋದಾಗಲಿ, ಮದುವೆ ಬಗ್ಗೆ ಇರೋ ವಿಚಾರಗಳಾಗಲಿ, ಇವತ್ತು ಏನು ನಮ್ಮದು ಒಂದು ನಂಬಿಕೆಗಳಿದೆ, ಅದು ಯಾವ ಥರ ಬದಲಾವಣೆಗಳಾಗಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋಕ್ಕೆ ನಮ್ಮಲ್ಲಿ ಮುಖ್ಯವಾದ ಎಕ್ಸ್ಪೀರಿಯನ್ಸ್ಡ್ ಪೀಪಲ್ ಬರ್ತಾ ಇದ್ದಾರೆ. ಸೊ ನಿಮಗೆ ಏನೇನು ಪ್ರಶ್ನೆಗಳು ಕಾಡ್ತಾ ಇದೆ, ನೀವು ಏನಕ್ಕೆ ಒಂದು ಆನ್ಸರ್ನ ಹುಡುಕ್ತಾ ಇದ್ದೀರಾ, ಇದೆಲ್ಲದಕ್ಕೂ ಅಲ್ಲಿ ಒಂದು ಅವಕಾಶ ಇದೆ. ನೀವೆಲ್ಲರೂ ಬನ್ನಿ. ಜಾತಕ ಕೂಡಿಸೋದಾಗಲಿ, ಮದುವೆ ಬಗ್ಗೆ, ಬ್ರಾಹ್ಮಣ ಸಮುದಾಯದಲ್ಲಿ ಮದುವೆಗಳು ಚೆನ್ನಾಗಿ ನಡಿಬೇಕು, ಈ ಬ್ರಾಹ್ಮಣಿಕೆ ಉಳಿಬೇಕು ಅನ್ನೋ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಅದರಲ್ಲಿ ನೀವು ಕೈ ಜೋಡಿಸ್ತೀರಾ ಅಂತ ನಂಬಿದ್ದೀನಿ. ನಮಸ್ಕಾರ, ಖಂಡಿತ ಬನ್ನಿ. ನಿಮ್ಮನ್ನು ಹದಿನೆಂಟು ಹತ್ತೊಂಬತ್ತು ತ್ರಿಪುರವಾಸಿನಿಗೆ ನಾನು ಎಲ್ಲರನ್ನು ಇನ್ವೈಟ್ ಮಾಡ್ತಾ ಇದ್ದೀನಿ.